ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಮ್ಮ ದಾಸರಹಳ್ಳಿಯಲ್ಲಿ ಮಹೇಶ್ವರಮ್ಮಂದು ಜಾತ್ರಾ ಮಹೋತ್ಸವ ನಡೀತಾ ಇದೆ. ಬನ್ನಿ ಸ್ನೇಹಿತರೆ, ಈ ಜಾತ್ರೆ ವಿಶೇಷತೆ ಏನು, ಹೆಂಗೆ ವಿಜೃಂಭಣೆಯಿಂದ ಜಾತ್ರೆ ನಡೆಯುತ್ತೆ, ಅದರದ್ದೆಲ್ಲ ಮಾಹಿತಿ ತಿಳ್ಕೊಳ್ಳೋಣ. ಬನ್ನಿ ಶುರು ಮಾಡೋಣ. ಇದೆ ನೋಡಿ ಮಹೇಶ್ವರಮ್ಮನ ದೇವಸ್ಥಾನ. ಇಲ್ಲಿ ಇವಾಗ ಕೆಂಡನ ತುಳಿತಾರೆ. ಇವಾಗ ಇದೆ ನೋಡಿ ಕೆಂಡ ತುಳಿಯೋ ಜಾಗ. ಕೆಂಡ ತುಳಿಯೋಕೆ ಇವಾಗ ರೆಡಿ ಮಾಡ್ಕೊತಾ ಇದ್ದಾರೆ. ಇಲ್ಲಿ ನೋಡಿ ವಿಶೇಷವಾದ ಪೂಜೆ ನಡೀತಾ ಇದೆ. ಇಲ್ಲಿ ಅರಳಿ ಮರಕ್ಕೆ ಪೂಜೆ ಸಲ್ಲಿಸಲಾಗುತ್ತಿದೆ. ಬಂದಂತ ಭಕ್ತರಿಗೆ ಪಾನಕ, ಮಜ್ಜಿಗೆ, ಪ್ರಸಾದ ವಿತರಣೆ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡಿ ಎಲ್ಲ ಭಕ್ತರೆಲ್ಲ ತುಂಬಾನೇ ಜನ ಬಂದು ಸೇರ್ತಾ ಇದ್ದಾರೆ. ನೋಡಿ ಅದ್ದೂರಿಯಾಗಿ ಆರತಿ ಮಾಡ್ಕೊಂಡು ಬರ್ತಾ ಇದ್ದಾರೆ ದೇವ್ರಿಗೆ. ನೋಡಿ ಎಷ್ಟು ಚೆನ್ನಾಗಿ ಆರತಿ ಮಾಡ್ಕೊಂಡು ತಗೊಂಡು ಹೋಗ್ತಾ ಇದ್ದಾರೆ. ಕೆಂಡ ತುಳಿಯಲು ಇವಾಗ ಎಲ್ಲ ಸಿದ್ಧತೆಗಳು ಆಗ್ತಾ ಇದೆ. ಮಳೆ ಬಂದ್ರೂ ಇಲ್ಲಿ ನೋಡಿ ಎಷ್ಟು ಜನ ಸೇರಿದ್ದಾರೆ. ಮಳೆ ಅವಾಗವಾಗ ಬಂದು ಕಾಟ ಕೊಟ್ಟರು ತುಂಬಾ ಜನ ಸೇರಿದ್ದಾರೆ. ಇದು ದಾಸರಹಳ್ಳಿಯಲ್ಲಿ ಒಂಥರ ಪ್ರಸಿದ್ಧವಾದ ದೇವಸ್ಥಾನ, ಮಹೇಶ್ವರಮ್ಮನ ದೇವಸ್ಥಾನ. ಕೆಲವೇ ನಿಮಿಷಗಳಲ್ಲಿ ಕೆಂಡದ ಕಾರ್ಯಕ್ರಮ ನಡೆಯುತ್ತೆ. ಇಲ್ಲಿ ನೋಡಿ ಕೆಂಡ ತುಳಿಯೋದನ್ನ ನೋಡಲು ತುಂಬಾ ಜನ ಸೇರಿದ್ದಾರೆ. ಇಲ್ಲಿ ನೋಡಿ ಎಷ್ಟು ಜನ ಸೇರಿದ್ದಾರೆ ಅಂತಂದರೆ ತುಂಬಾ ಜನ ಸೇರಿದ್ದಾರೆ. ದೇವರುಗಳು ಬಂದಾದ ಮೇಲೆ ಆ ಕೆಂಡವನ್ನು ತುಳಿತಾರೆ. ಇಲ್ಲಿ ನೋಡಿ ದೇವರು ಬರೋದನ್ನೇ ಕಾಯ್ತಾ ಇದ್ದಾರೆ. ದೇವರು ಇನ್ನೇನು ಕೆಲವೇ ನಿಮಿಷಗಳಲ್ಲಿ ದೇವರು ಮೆರವಣಿಗೆ ಮುಖಾಂತರ ಬರುತ್ತೆ. ದೇವರು ಇವಾಗ ಬಂತು ನೋಡಿ. ದೇವರು ಎಲ್ಲ ದೇವರುಗಳ ಆಗಮನ ಆಗ್ತಾ ಇದೆ ನೋಡಿ. ಮಹೇಶ್ವರಮ್ಮ ದೇವರು ಇರೋಣ ಇಲ್ಲೇ ಕರೆಕ್ಟ್ ಆಗಿ ಇರೋ.
ನೋಡಿ, ಇವಾಗ ದೇವರುಗಳ ಆಗಮನವಾಗಿದೆ. ನೋಡಿ, ಇವಾಗ ಎಲ್ಲ ದೇವರುಗಳದ್ದು ಆಗಮನ ಆಗ್ತಾ ಇದೆ. ನೋಡಿ, ವಿವಿಧ ಬಗೆಯ ಆರತಿಗಳು ಬರ್ತಾ ಇದೆ. ನೋಡಿ, ವಿವಿಧ ಬಗೆಯ ಆರತಿಗಳು ಬರ್ತಾ ಇದೆ. ತುಂಬಾನೇ ವಿಜೃಂಭಣೆಯಿಂದ ಜಾತ್ರೆ ನಡೀತಾ ಇದೆ. ಜನರು ಅಷ್ಟೇನೆ ತುಂಬಾನೇ ಜನ ಸೇರಿದ್ದಾರೆ, ಸಾವಿರಾರು ಜನ ಸೇರಿದ್ದಾರೆ. ಇವಾಗ ಮರಿಯನ್ನು ಇಲ್ಲಿ ಒಡೆಯಲಾಯಿತು. ಅಂತಂದ್ರೆ ಮರಿನ ಅದಕ್ಕೆ ಇದನ್ನ ಮಾಡಲಾಯಿತು.
ನೋಡಿ ಇವಾಗ ಹೋಗ್ತಾ ಇದೆ ಕೆಂಡಕ್ಕೆ. ಕೆಂಡದಲ್ಲಿ ದೇವರುಗಳು ಇವಾಗ ಹೋಗ್ತಾ ಇದೆ ನೋಡಿ.
ಫಸ್ಟ್ ಆರತಿ ಬರ್ರಿ, ದಯವಿಟ್ಟು ಆರತಿ ಬರ್ರಿ. ಫಸ್ಟ್ ಆರತಿಗಳು ಆಮೇಲೆ ಬನ್ನಿ. ನೀವೆಲ್ಲ ಹುಡುಗರೆಲ್ಲ ಆಮೇಲೆ ಬನ್ನಿ. ಫಸ್ಟ್ ಆರತಿ ಬಿಡ್ರಿ, ದಯವಿಟ್ಟು ಆರತಿ ಬಿಡ್ರಿ. ಫಸ್ಟ್ ಫಸ್ಟ್ ಆರತಿ ಬಿಡ್ರಿ.
ಇವಾಗ ನೋಡಿ ಆರತಿ ಹೊತ್ಕೊಂಡಿರೋದು ಕೆಂಡ ತುಳಿತಾರೆ.
ಫಸ್ಟ್ ಆರತಿಗಳು, ಫಸ್ಟ್ ಆರತಿಗಳು.
ಇವಾಗ ಎಲ್ಲ ಆರತಿಗಳು ಕೆಂಡ ತುಳಿದಾದ ಮೇಲೆ ದೇವರ ಕಾರ್ಯಕ್ರಮ ಮುಕ್ತಾಯವಾಗುತ್ತೆ. ನಾಳೆ ಏನಿದ್ರು ಮರಿ ಸೇವೆ ಇರುತ್ತೆ. ನೋಡಿ ಸ್ನೇಹಿತರೆ, ಇವಾಗ ನೈಟ್ ಜಾತ್ರೆ ತುಂಬಾನೇ ಲೈಟಿಂಗ್ಸ್ ಅರೇಂಜ್ಮೆಂಟ್ ಎಲ್ಲ ಮಾಡಿದ್ದಾರೆ. ತುಂಬಾನೇ ಅದ್ಧೂರಿಯಾಗಿ ನಡೀತಾ ಇದೆ. ಜನ ಎಲ್ಲ ಕೆಲಸಗಳೆಲ್ಲ ಮುಗಿಸ್ಕೊಂಡು ಜಾತ್ರೆಯಲ್ಲಿ ರೌಂಡ್ ಹೊಡಿತಾ ಇದ್ದಾರೆ. ಮಕ್ಳಿಗೂ ಆಟ ಆಡೋಕ್ಕೆ ಇಲ್ಲ. ಯಾವುದೇ ಜಾತ್ರೆಗೆ ಹೋದ್ರೂ ಖಾರ ಮಂಡಕ್ಕಿ ಇರಲೇಬೇಕು. ಖಾರ ಮಂಡಕ್ಕಿ ತಂದು ಜಾತ್ರೆನ ಮುಗಿಸೋಣ. ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊತೀನಿ. Okay, bye bye.